ಇದು ತುಂಬಾ ಒಂದು ವಿಶೇಷವಾದ ಪೂಜೆ ಇವತ್ತು. ಇದರ ಅಗತ್ಯ ತುಂಬಾನೇ ಇತ್ತು. ತುಂಬಾ ನೋವಿನಲ್ಲಿ, ತುಂಬಾ ಕಷ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಎಷ್ಟೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಅದಕ್ಕೆ ಒಂದು ಪರಿಹಾರವಾಗ್ಲಿ ಅಂತ ದೇವ್ರಿಗೂನು ನಾವು ಒಂದು Homa Havana ಮಾಡೋ ಮೂಲಕ ನಮ್ಮ ಕಷ್ಟಗಳಿಗೆ ಒಂದು ದಾರಿ ಹುಡುಕುವ ಕೆಲಸ ಅಷ್ಟೆ.
ಇವತ್ತಿನ ಪೂಜೆ ಆದ ಬಳಿಕ ಒಂದು ಪಾಸಿಟಿವ್ ವೈಬ್ ಶುರು ಆಗುತ್ತೆ ಅನ್ನುವಂತ ಫೀಲಿಂಗ್ಸ್
ಖಂಡಿತ ಖಂಡಿತ ಅನ್ಸುತ್ತೆ. ಒಂದು ಇದು ದೇವರ ಆಶೀರ್ವಾದ ಖಂಡಿತ ಸಿಗುತ್ತೆ. ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆ ದಿನಗಳು ಬರಬೇಕು ಕನ್ನಡ ಚಿತ್ರರಂಗಕ್ಕೆ ಅನ್ನೋದು ಒಂದೇ ಉದ್ದೇಶ.
ಒಂದಷ್ಟು ಅಪಸ್ವರಗಳು ಕೂಡ ಕೇಳಿ ಬಂತು ಇವತ್ತಿನ ಪೂಜೆ ಪುನಸ್ಕಾರಗಳ ಬಗ್ಗೆ, ಯಾಕೆ ಬೇಕಿತ್ತು ಅನ್ನುವಂಥದ್ದೆಲ್ಲ.
ಅಲ್ಲ, ಮಾಡೋದ್ರಿಂದ ಯಾರಿಗೇನು ಅನ್ಯಾಯ ಅಂತೂ ಆಗ್ತಿಲ್ಲ ತಾನೆ? ಯಾರಿಗಾದ್ರೂ ಏನಾದ್ರೂ ಅನ್ಯಾಯ ಆಗ್ತಿದ್ಯಾ? ಕೆಲವ್ರು ಸುಮ್ನೆ ಪ್ರತಿಯೊಂದಕ್ಕೂ ಏನಾದ್ರೂ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡಬೇಕು ಅಥವಾ ಅದ್ರ ಬಗ್ಗೆ ಒಂದು ನೆಗೆಟಿವ್ ಆಗಿ ಮಾತಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮಾತಾಡ್ತಾರೆ. ಅಂತ ಅವರು ಮುಂದೆ ಬಂದು ನಮ್ಮ ಚಿತ್ರ ಪರಿಶ್ರಮಕ್ಕೆ ಏನಾದ್ರೂ ಮಾಡ್ತಾ ಇದಾರ ಅನ್ನೋ ಒಂದು ಕ್ವೆಶನ್ ನಂದು. ನಮಗೂ ಬೇಜಾರಾಗುತ್ತೆ ಇಂಥ ಒಂದು ಹೇಳಿಕೆಗಳನ್ನ ನೋಡಿ. ಏನೇನೋ ಫ್ರೀ ಆಗಿ ಸಲಹೆಗಳನ್ನೆಲ್ಲ ಕೊಡ್ತಾರೆ, ಮಾಡ್ಲಿ, ಒಳ್ಳೇದು, ಎಲ್ಲರ ಅಡ್ವೈಸುನು welcome. ಆದ್ರೆ ಆ ಒಂದು ಅಡ್ವೈಸ್ನ ಇಂಪ್ಲಿಮೆಂಟ್ ಮಾಡೋಕೆ ಅವ್ರುಗಳಿಂದ ಯಾವ ರೀತಿಯ ಒಂದು ಸಪೋರ್ಟ್ ಸಹಕಾರ ಸಿಗ್ತಾ ಇದೆ ಅನ್ನೋದು ನಾವು ಕ್ವಶನ್ ಮಾಡ್ಬೇಕಾಗತ್ತೆ.
ಯಾಕಂದ್ರೆ ಒಬ್ಬ ವ್ಯಕ್ತಿಯ ಒಬ್ಬ ನಟರಿಗಾಗಿ ಈ ಪೂಜೆ ಅನ್ನುವಂಥದ್ದು ಒಂದಷ್ಟು ಗಾಸಿಪ್ಗಳು ಜೊತೆಗೆ ಚರ್ಚೆಗಳು ಕೂಡ ಜೋರಾಯಿತು.
ಇದು ದರ್ಶನ್ ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ, ಚಿತ್ರರಂಗಕ್ಕಾಗಿ ಅಲ್ಲ ಅನ್ನುವಂತ ಮಾತು ಮೇಡಮ್ ನೇರವಾಗಿ.
ದರ್ಶನ್ ಅವರಿಗೆ ಅಂತಾರೆ.
ದರ್ಶನ್ ಅವರಿಗಾಗಿ ಪೂಜೆನ ಅವರ ಅಭಿಮಾನಿಗಳು, ಅವ್ರ ಮನೆಯವರು, ಅವ್ರ ಹತ್ರದವರು ಎಲ್ಲ ಟೆಂಪಲ್ಸ್ ಅಲ್ಲಿ, ದೇವಸ್ಥಾನಗಳಲ್ಲಿ ಮಾಡಿ, ಇಲ್ಲಿಗೆ ಬಂದು ಮಾಡ್ಬೇಕು ಅನ್ನೋ ಇದೇನಿಲ್ಲ. ಇಲ್ಲೆಲ್ಲ ಏನಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡೋಕ್ ಹೊರಟಾಗ ಇಂಥ ಒಂದು ಅಪಸ್ವರಗಳು ಬಂದೇ ಬರುತ್ತೆ. ಅದೇನು ಮಾಡೋಕ್ಕಾಗಲ್ಲ. ಆ ದೇವರು ದೇವತೆಯರು ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಒಳ್ಳೆ ಶುಭ ಕಾರ್ಯ ಅವಾಗ್ಲೂನು ಬಂದು ರಾಕ್ಷಸರು ಒಂದಷ್ಟು ಕಷ್ಟ ಕೊಡೋರಂತೆ. ಸೊ ಇದ್ರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಇದು ಒಬ್ಬರ ಒಂದು ಅದೇನೋ ಒಳ್ಳೇದಾಗ್ಲಿ ಅನ್ನೋದಕ್ಕೆ ಮಾಡೋದಲ್ಲ, ಇಡೀ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶ ಅಷ್ಟೇ. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ಬೇಕಾದ್ರೆ ಇಂಥ ಒಂದು ಕಾರ್ಯಕ್ಕೆ ಆದ್ರೆ ನಿಮ್ಮ ಸಹಕಾರ, ನಿಮ್ಮ ಪಾರ್ಟಿಸಿಪೇಷನ್ ಇದ್ರೆ ಸಂತೋಷ, ಇಲ್ಲ ಅಂದ್ರೆ ಸುಮ್ಮನೆ ಆದರೂ ಇದ್ರೂ ಓಕೆ. ಅದಕ್ಕೆ ನೆಗೆಟಿವ್ ಮಾತಾಡೋದ್ರಿಂದ ಯಾರಿಗೂ ಒಳ್ಳೇದು ಅಂತೂ ಆಗಲ್ಲ. ಇವತ್ತು ಎಲ್ಲ ಇಲ್ಲಿರೋದು ಚಿತ್ರರಂಗದಲ್ಲಿ ಕಷ್ಟಪಟ್ಟು ಏನೆಲ್ಲ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ, ಅವರ ಪರವಾಗಿ ಒಂದು ಪ್ರಯತ್ನ ಅಷ್ಟೆ.
ರಾಕ್ಲೈನ್ ಸರ್ ಮಾತಾಡ್ತಾ ಒಂದು ಹಿರಿಯ ನಟರಲ್ಲಿದ್ದಂಥ ಒಗ್ಗಟ್ಟು ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಇಲ್ಲ ಅಂತ ಹೇಳ್ತಿರೋ, ಅದೇ ರೀತಿಯಾಗಿ ಇವತ್ತು ಸಾಕಷ್ಟು ಕಲಾವಿದರು ನಟ ನಟಿಯರು ಗೈರಾಗಿದ್ದಾರೆ ಮೇಡಮ್.
ಬಂದಿಲ್ಲ, ಗೈರಾಗಿದ್ದಾರೆ.
ಈ ಪೂಜೆ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಇದು ಸ್ವಲ್ಪ ಬೇಜಾರಿನ ವಿಷಯನೇ, ಯಾಕೆಂದರೆ ಅಂಬರೀಷ್ ಅವರ ಒಂದು 20 ವರ್ಷದ ಎಫರ್ಟು, ಶ್ರಮ ಈ ಒಂದು ಕಲಾವಿದರ ಭವನ ಆಗೋಕ್ಕೆ ಅವರ ಅಷ್ಟು ಕಷ್ಟಪಟ್ಟು ಏನೆಲ್ಲ ಅವರು ಎಕ್ಸಸೈಸ್ ಮಾಡಬೇಕಿತ್ತು, ಇದನ್ನು ಒಂದು ಕನಸನ್ನು, ರಾಜ್ಕುಮಾರ್ ಅವರ ಕನಸನ್ನು ನನಸು ಮಾಡಬೇಕು ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು ಅವರು ಆವಾಗ್ಲೂ ಫಸ್ಟು ಇನಾಗ್ರೇಷನ್ ನಡೆದಾಗ ಎಲ್ಲ ಆ ಕಲಾವಿದರನ್ನ ಕರೆದು ಒಂದೇ ಮಾತು ಹೇಳಿದ್ರು, ಇದು ನನಗೋಸ್ಕರ ಅಲ್ಲ, ನಾನಿರೋದಿಲ್ಲ, ಇದನ್ನು ನೀವೆಲ್ಲರೂ ಬಳಸ್ಕೋಬೇಕು, ಕಲಾವಿದರಿಗೆ ಎಲ್ಲರೂ ಒಟ್ಟಾಗಿ ಸೇರೋಕೆ ಒಂದು ಸೂರ್ ಬೇಕು, ನಮ್ಮಲ್ಲಿ ಅದು ಇಲ್ಲ, ಬೇರೆ ಎಲ್ಲ ಇಂಡಸ್ಟ್ರೀಲಿ ಇದೆ, ನಮ್ಮಲ್ಲಿ ಆಗಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಮಾಡಿದ್ದು. ಉಳಿದಿದ್ದು ಅವ್ರಿಗೆಲ್ಲರಿಗೂ ಬಿಟ್ಟಿದ್ದು.
ಓಕೆ.
ಕಲಾವಿದರ ಸಂಘದ ಚುನಾವಣೆ ವಿಚಾರವಾಗಿ ಎನ್.ಆರ್. ರಮೇಶ್ ಅನ್ನುವಂಥವ್ರು ಕೋರ್ಟ್ಗೆ ಹೋಗಿದ್ದಾರೆ ಮೇಡಮ್.
ನೋಡಿ, ಇದಕ್ಕೂ ನಮಗೆ ಸಂಬಂಧನೂ ಇಲ್ಲ, ನನ್ಗೆ ಗೊತ್ತೂ ಇಲ್ಲ. ಅದು ಸಂಬಂಧಪಟ್ಟ ಯಾರು ಕಮಿಟಿಲಿದ್ದಾರೆ, ಮೆಂಬರ್ಸ್ ಯಾರಿದ್ದಾರೆ, ಸೆಕ್ರೆಟ್ರಿ, ಟ್ರೆಷರರ್ ಎಲ್ಲ ಇದ್ದಾರೆ, ಅವ್ರ ಹತ್ರ ನಿಮ್ಮ ಮಾಹಿತಿ ತಗೊಂಡ್ರೆ ಬೆಟ್ರ್. ನಾನಷ್ಟು ಅಂಬರೀಷ್ ಅವರು ಅಲ್ಲಲ್ಲ, ಅಂಬರೀಷ್ ಅವ್ರು ಇದ್ದಾಗಲೂ ನಾನು ಅಷ್ಟು ಈ ಅಂದರೆ ಅಡ್ಮಿನಿಸ್ಟ್ರೇಷನ್ ವಿಷಯದಲ್ಲಿ ನಾನು ಇನ್ವಾಲ್ವ್ ಆಗಿಲ್ಲ, ಈಗಲೂ ಆಗೋದು ಸರಿ ಹೋಗಲ್ಲ.
ನೀವು ಕೂಡ ಹಿರಿಯರಿದ್ದೀರಾ?
ಮುಂದಕ್ಕೆ ಏನು ನಡೆಯುತ್ತೆ, ಎಲೆಕ್ಷನ್ ನಡಿಲೇಬೇಕು. ನಾನು 3 ವರ್ಷದಿಂದ ಹೇಳ್ತಾನೆ ಬಂದಿದ್ದೀನಿ, ಒಂದು ವ್ಯವಸ್ಥಿತವಾಗಿ ನಾವಿಲ್ಲ ಎಲೆಕ್ಷನ್ ಮಾಡಬೇಕು, ಅದೇನೆಲ್ಲ ನಾರ್ಮ್ಸು ಗೈಡ್ಲೈನ್ಸ್ ಇದೆ ಅದನ್ನು ಫಾಲೋ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಅಂಬರೀಷ್ ಅವರ ಹೆಸರಿಗೆ, ಅವರು ಪಟ್ಟ ಕಷ್ಟಕ್ಕೆ ಒಂದೇ ಒಂದು ಕಪ್ ಚುಕ್ಕಿ ಆದರೂ ಕಳಂಕನಾದರೂ ಬರದೇ ಇದ್ದಂಗೆ ನೋಡ್ಕೊಳ್ಳಿ ಅನ್ನೋಂಥ ಮಾತನ್ನು ನಾನು ಹೇಳಿದ್ದೀನಿ. ಮುಂದಕ್ಕೆ ಅದು ನಡೆದೇ ನಡೆಯುತ್ತೆ, ಖಂಡಿತ ಅದು ನಡೆದೇ ನಡೆಯುತ್ತೆ. ಅದು ಓಪನ್ ಆಗಿ ಪಾರದರ್ಶಕವಾಗಿ ನಡಿಬೇಕು, ಅದೊಂದಷ್ಟು.
ಸುಮಲತಾ ಮ್ಯಾಮ್, ನಾಳೆ ಸೀಮಂತ ಇರುವಂತದ್ದು ಸೊಸೆದು. ಸೊ ಜೂನಿಯರ್ ಅಂಬಿ ಬರ್ತಿರೋ ಖುಷಿ.
ನಾಳೆ ಯಾವ ಶ್ರೀಮಂತನೂ ಇಲ್ಲ, ನಿಮಗೆ ತಪ್ಪು ನ್ಯೂಸು. ಎಲ್ಲ ನ್ಯೂಸ್ ಇದ್ದಾಗ ನಾನೇ ನಿಮ್ಗೆಲ್ಲರಿಗೂ ತಿಳಿಸ್ತೀನಿ.
ಆ ಗುಡ್ ನ್ಯೂಸ್ ನಿಜನಾ ಮೇಡಮ್?